ನೀರ್ ಬಿಡಲ್ಲ, ಊರಿಗೆ ನೀರ್ ಬಿಡಲ್ಲ.
ಏ ನೀರ್
ಏನಿದ್ರೆ ಅದಾಗ್ಲಿ, ನಮ್ಗ ಪರ್ಮಿಷನ್ ಕೊಡಗಂಟ ಪಂಚಾಯತಿನಾಗ ಊರಿಗೆ ನೀರು ಬಿಡಲ್ಲ
ಬಾ ಧರಣಿ ಮಾಡು. ಹನ್ನೆರಡು ಸಾವಿರ ರೂಪಾಯಿ ಕಟ್ಟಿದ್ದೀನಿ ಅಂತ ಹೇಳ್ತಾರಲ್ಲ,
ಸರ್. ನಾವು ಮ್ಯಾನ್ಯುವಲ್ ಆಗಿ ಹಾಕ್ಸ್ಕೊಂಡ್ ಬಂದಿದ್ ನಿಜ ಅದು.
ಯಾವ ಆಫೀಸ್ ಕಟ್ಟಿದ್ದಾರೆ?
ಪಿ ಡಿ ಒ ಇಲ್ದಿರೆ
ಇಷ್ಟು ಜನಕ್ಕೂ ತೊಂದರೆ ಆಗ್ಬಿಟ್ಟು ನೀನು ಒಬ್ಬನ ಚೆನ್ನಾಗಿರ್ಬೇಕಾ?
ಏನೂ ಇಲ್ಲ, ನೀವೆಲ್ಲ ಚೆನ್ನಾಗಿರ್ರಿ.
ಚೆನ್ನಾಗಿರ್ಬೇಕಾ?
ನಮ್ಮ
ನಾವು ಇಲ್ಲಿ ಟವರ್ ನಿರ್ಮಾಣ ಮಾಡಬಾರ್ದು ಅಂತ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ವಿ.
ಯಾರು ಕೇಳೋರು? ಯಾರು ಇಂಜೆಕ್ಷನ್ ಆಡುತ್ತಿದ್ದು? ನೀನ್ ಮಾತಾಡೋ ಕಾನೂನೇ ಇಲ್ಲ ಇಲ್ಲಿ.
ಏನಾಯ್ತು ಇಂಜೆಕ್ಷನ್?
ನೀನ್ ಮಾತಾಡೋ ಕಾನೂನೇ ಇಲ್ಲ ಇಲ್ಲಿ.
ಏಯ್, ಏನಾಯ್ತು? ಅಬ್ಜೆಕ್ಷನ್ ಮಾಡಿದ್ದಾರೆ ತಾನೇ, ಸ್ಟಾಪ್ ಮಾಡು, ಸ್ಟಾಪ್ ಮಾಡು.
ಅಮಾಯಕರಿಗೆ ಇನ್ನೆಷ್ಟು ಕೆಲಸ
ಇಲ್ಲಿ ಕೋರ್ಟ್ ಅಲ್ಲಿ ಇಂಜೆಕ್ಷನ್ ಕೊಟ್ಟಿದ್ದಾರೆ.
ಇವಾಗ ನಮ್ಮಿಷ್ಟ, ನಾವೇನೋ ಮಾಡ್ಕೊಂತೀವಿ.
ಇಂಜೆಕ್ಷನ್ ಕೊಟ್ಟಿರೋದೇನೋ ಅವ್ರ ಜಮೀನಿಗೆ ತೊಂದರೆ ಕೊಡಬಾರ್ದು, ಅವ್ರ ಜಮೀನಲ್ಲಿ ಅವ್ರು ವ್ಯವಸಾಯ ಮಾಡಕ್ಕೆ ಅಂತ.
ಹೌದು, ನಮ್ಮ ಜಮೀನಾಗ ಏನು ಮಾಡಿದ್ರು ತೊಂದರೆ ಕೊಡಬಾರ್ದು ಅಂತ ನಮ್ಗೆ ಆರೋಪ ಐತೆ.
ಆದ್ರೆ ಇಲ್ಲಿ ಪಬ್ಲಿಕ್ ತೊಂದರೆ. ಇಲ್ಲಿ ಅಂಗನವಾಡಿ ಇದೆ, ಇಲ್ಲಿ ಸ್ಕೂಲ್ ಇದೆ, ಇಲ್ಲಿ ಹಾರ್ಟ್ ಪೇಷಂಟ್ಸ್ ಇದ್ದಾರೆ.
ಏನಾಯ್ತೋ ನಮ್ಗೆ ಗೊತ್ತಿಲ್ಲ
ಇವರು ಅನಧಿಕೃತವಾಗಿ ಪಂಚಾಯತಿಲಿ ಯಾವುದೇ ಲೈಸೆನ್ಸ್ ಪಡೆದಿಲ್ಲ. ಪಂಚಾಯತಿಲಿ ಬೋಗಸ್ ಲೈಸೆನ್ಸ್ ತಗೊಂಡು ಟ್ಯಾಕ್ಸ್ ಕಟ್ಟಿದೀವಿ ಹನ್ನೆರಡು ಸಾವಿರ ಅಂತ ಬಿಟ್ಟು ತೋರಿಸಿದ್ದಾರೆ. ರಿಸಿಪ್ಟ್ ಕೊಡ್ಲಿ. ಪಂಚಾಯತಿಯಿಂದ ಇವರು ಲೈಸೆನ್ಸ್ ತಗೊಂಡಿರೋದಕ್ಕೆ ರಸೀತಿ ಕೊಡ್ಲಿ. ಪಂಚಾಯತಿಯಿಂದ ಲೈಸೆನ್ಸ್ ತಗೊಂಡಿರೋದಕ್ಕೆ ಲೈಸೆನ್ಸ್ ಕಾಪಿ ಕೊಡ್ಲಿ. ಕೊಟ್ಬಿಟ್ಟು ಇವರು ಇದು ಮಾಡ್ಲಿ.
ನೋಡಿ ಸರ್.
ಈ ಊರ್ ಜನ ಬೇಡ ಅಂತ ಹೇಳ್ತಾರೆ. ಇವರು ಅನಧಿಕೃತವಾಗಿ ಕೋರ್ಟಲ್ಲಿ
ಏ
ನೋಡಿ ಸರ್,
ಇಂಜೆಕ್ಷನ್
ಅವೆಲ್ಲ ಕೋರ್ಟ್ನಲ್ಲಿ, ಇವಾಗ ಕೋರ್ಟ್ನಲ್ಲಿ
ಪದೇ ಪದೇ ಬಂದು ನಮ್ಮ ನಮ್ಮ ಕುಟುಂಬಕ್ಕ
ಈಗ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ.
ಏ ಅದ ಕೋರ್ಟ್ನಲ್ಲಿ ಕೇಳ್ಬೋದು ನೀನು.
ಪಬ್ಲಿಕ್ ಅಲ್ಲಿ ಪಬ್ಲಿಕ್ ತೊಂದರೆ ಆಗ್ತಾ ಇದೆ, ಮಕ್ಳಿಗೆ
ತಗೊಳ್ಳಯ್ಯ,
ಏ ಬರ್ರಮ್ಮ ಇಲ್ಲಿ ಮಾತಾಡ್ರ.
ತೊಂದರೆ ಆಗ್ತಾ ಇದೆ. ಇವ್ರು ಮಾಡಬಾರ್ದು.
ತಗೊಳ್ಳಯ್ಯ.
ಏನು ಪರ್ಮಿಷನ್ ನಿನ್ ಟವರ್ ಹಾಕುವಂತ ಕೊಟ್ಟಿಲ್ಲ.
ಏ
ಕೊಡಲ್ಲ ನಿನ್ಗೆ?
ಯಾಕ್ ಕೊಡಲ್ಲ?
ಯಾಕೆ ಕೊಡ್ಬೇಕು?
ಯಾಕ್ ಕೊಡಲ್ಲ?
ನಾವು ಸಾರ್ವಜನಿಕರು ಸಾವಿರ ಜನ ಅರ್ಜಿ ಕೊಟ್ಟವ್ರೆ.
ಪಂಚಾಯತಿನ ಕೊಡಿದ್ರೆ ಇನ್ನೆಲ್ಲಿ ಕೊಡ್ತಾರೆ? ಯಾಕ್ ಕೊಡಲ್ಲ? ಕೊಡಬೇಕು.
ಇಲ್ಲಿ ಟವರ್ ಬೇಕಾ ಬೇಡ ಊರವ್ರು ಡಿಸೈಡ್ ಮಾಡಿ. ಪಂಚಾಯತಿಗೆ ನೂರ್ ಜನ ಕೊಟ್ಟಿದ್ದಾರೆ ಬೇಡ ಅಂತ. ನೋಡಿ, ಯಾರೋ ಒಬ್ರು ಸ್ವಾರ್ಥಕ್ಕೆ ಏನ್ ಗೊತ್ತಾ, ಲಾಸ್ಟ್ ಟೈಮ್ ಬಂದಾಗ್ಲೇ ಹೇಳಿದ್ದೀನಿ ನಾನು, ಲೈಸೆನ್ಸ್ ತಗೊಂಡಿಲ್ಲ ಅಂದ್ರೆ ನಾನು ಟವರ್ ಹಾಕ್ತೀನಿ ಅಂತ ಚಾಲೆಂಜ್ ಮಾಡಿದ್ರು.
ನೀವು ಟವರ್ ಹಾಕೋದಕ್ಕೆ ಪರ್ಮಿಷನ್ ತೋರ್ಸಮ್ಮ. ನೂರ್ ಜನ ತೋರಿಸ್ತೀವಿ ನಾವು. ನಾವು ಅದಕ್ಕೆ
ಎಂಟೇ ಬಿನ್ನು
ಈಗ ಅದೇ ರೀತಿ
ನಾವು ಬಂದು ಇಲ್ಲಿ
ಎಂಟೇ ಬಿನ್ ಡಾಕ್ಯುಮೆಂಟ್ ಮಡಗಿದ್ದೀನಿ.
ಚಾಲೆಂಜ್ ಮಾಡಿ ಟವರ್ ಹಾಕ್ಸ್ತಾ ಇದಾರೆ.
ನೀವು
ಪದೇ ಪದೇ ಬಂದು ಪಂಚಾಯತ್
ಊರ್ನ ಒಬ್ಬ ಗಣ್ಯ ವ್ಯಕ್ತಿ ಇಷ್ಟು ಜನ ಸಾಯಿಸೋದಕ್ಕೆ ಪ್ಲಾನ್ ಮಾಡವ್ರೆ.
ನಿಮ್ಗೆ ಕಾನೂನು ಗೊತ್ತಿಲ್ಲ ಅಂತ ನೀನು
ಇದನ್ನ ಇದನ್ನೊಬ್ಬನ ಸ್ವಾರ್ಥಕ್ಕೋಸ್ಕರ ಎಲ್ಲರೂ ಬಲಿ ಆಗ್ಬೇಕು. ಪಿ ಡಿ ಅಧಿಕಾರಿ ಕೊಟ್ಟಿಲ್ಲ, ಇದನ್ನ ಬೋಗಸ್ ತಗೊಂಡು ಇದ್ರ ಮೇಲೆ ಎಫ್ I R ಮಾಡಿದ್ದಾರೆ.
ಏನಂದ್ರೆ ಅವತ್ತು ಪಿ ಡಿ ಇರ್ಲಿಲ್ಲ, ಪಿ ಡಿ ಇರ್ಲಿಲ್ಲ. ನಾವು ಮ್ಯಾನ್ಯುವಲ್.
ಓವರ್ ಟ್ಯಾಂಕ್ ದಬ್ಸ್ತೀನಿ ಅಂತ ಇದೀರಲ್ಲ, ಓವರ್ ಟ್ಯಾಂಕ್ ದಬ್ಸ್ರಿ.
ಇವತ್ತಿಂದ ಪಬ್ಲಿಕ್ ಆಗಿ ಹೇಳ್ತೀನಿ, ನನ್ ಜಾಗದಿಂದ ನೀರ್ ಕಟ್ಟು ಕಟ್ಟು.
ಓ ಕಟ್ ಮಾಡು. ಟವರ್ डालने का ऑर्डर नहीं इधर देखा ना, कोर्ट का कोर्ट का मैं जरूरत शरण कर दिया. ये ऑर्डर टावर करने को नहीं, टावर करने को ऑर्डर नहीं दिया. टावर टावर करने को ऑर्डर देता बाद में डालो.
ಏ
ಜನಕ್ಕೆ ತೊಂದರೆ ಆಗೋ ಕೆಲಸ ಮಾಡಲ್ಲ.
ಪಂಚಾಯತಿಂದ ಪರ್ಮಿಷನ್ ಬೇಕು, ಬೇಕು.
ನಾನ್ ಚೇರ್ಮನ್ ಆಗಿರೋ ಹೊರತು ಜನಕ್ಕೆ ತೊಂದರೆ ಆಗೋ ಕೆಲಸ ಮಾಡಲ್ಲ.
ಕೆಲಸ
ನೋಡಪ್ಪ, ಪರ್ಮಿಷನ್ ತಗೊಂಡ್ ಮಾಡ್ಕೊಡು.
ನಮಗೇನು ಹೇಳಿಲ್ಲ.
ಇದೇ ಕಾಪಿ ಬಂದಿರೋದು.
ಕೆಲಸ ಮಾಡ್ರಪ್ಪ.
ಟವರ್ ಮಾಡು ಅಂತ ಎಲ್ಲೂ ಇಲ್ಲ. ಕಾಡಲ್ಲೇನಪ್ಪ ಊರಲ್ಲಿ ಇರೋದು. ಇಲ್ಲಿ ಸ್ಕೂಲ್ ಇದೆ, ಗೌರ್ಮೆಂಟ್ ಸ್ಕೂಲ್ ಇದೆ, ಈ ಕಡೆ ಅಂಗನವಾಡಿ ಇದೆ, ಹಾರ್ಟ್ ಪೇಷಂಟ್ಸ್ ಇದ್ದಾರೆ. ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ ಅವ್ರನ್ನ, ದೌರ್ಜನ್ಯ ಮಾಡ್ತಾ ಇಲ್ಲ. ಕಂಪ್ಲೇಂಟ್ ಕೊಟ್ಟಿರೋದು ಯಾರು ಗೊತ್ತಾ?
ಅವರು ಊರಲ್ಲಿ ಸಾರ್ವಜನಿಕರು ಒಬ್ರು ಅವರು.
ಬೋಗಸ್ ಮಾಡವ್ರೆ ನನ್ನ ಸಿಗ್ನೇಚರ್ ಅಂತ ಪಿ ಡಿ ಒ ಕೊಟ್ಟಿರೋದು, ನಾವೆಲ್ಲ ಕೊಟ್ಟಿರೋದು.
ಸಿಗ್ನೇಚರ್ನ ಫೋರ್ಜರಿ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿರೋದು ಇವರು ಪಿ ಡಿ ಒ ರಮೇಶ್ ಅಂತ, ನಾವಲ್ಲ. ನಾನು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ಲ. ನಾನು ಕೇಳ್ತಾ ಇರೋದೇನಂದ್ರೆ ವಿತೌಟ್ ಪರ್ಮಿಷನ್ ತಗೊಳ್ ಮಾಡಂಗಿಲ್ಲ.
ಕೊಟ್ಟಿದ್ಯಲ್ಲ, ಬಾ ತೋರಿಸ್ತೀನಿ. ಕೊಟ್ಟಿದ್ಯಲ್ಲ.
ಕೊಟ್ಟಿರೋದು ಯಾರು ಅಂತ ನಾವು ಇಲ್ಲಿ ಟವರ್ ನಿರ್ಮಾಣ ಮಾಡಬಾರ್ದು ಅಂತ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ವಿ. ಅವ್ರ ಲೈಸೆನ್ಸ್ಗೆ ಹಾಕಿದ್ರು, ಆನ್ಲೈನಲ್ಲಿ ಲೈಸೆನ್ಸ್ ವಜಾ ಆಗಿದೆ. ಒಂದು ನೂರೈವತ್ತು ಜನ ಸಾರ್ವಜನಿಕರು ಅರ್ಜಿ ಕೊಟ್ಟಿದ್ರು ಪಂಚಾಯತಿಗೆ. ನಾನು ಪಂಚಾಯತಿ ಅಧ್ಯಕ್ಷ. ನಾವು ವಜಾ ಮಾಡಿ ಅವ್ರ ಲೈಸೆನ್ಸ್ ಕೊಟ್ಟಿಲ್ಲ. ಇವರು ಯಾರ್ದೋ ಬೋಗಸ್ ಲೈಸೆನ್ಸ್ನ ನಾವು ತಗೊಂಡಿದ್ದೀವಿ ಅಂತ ಅದನ್ನ ಹಾಕೊಂಡು ಮಾಡ್ಕೊಂಡಿದ್ದಾರೆ. ಆ ಲೈಸೆನ್ಸ್ ಕೊಟ್ಟಿರೋ ಪಿ ಡಿ ಒನೇ ಇದು ನನ್ನ ಸಿಗ್ನೇಚರ್ನ ಬೋಗಸ್ ಮಾಡ್ಕೊಂಡಿದ್ದಾರೆ, ಇಲ್ಲಿಗಲ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಇವ್ರ ಮೇಲೆ ಎಫ್ I R ಮಾಡಿದ್ದಾರೆ.
ಈಗ ಹಂಗಾಗಿ ನಾವು ಹೇಳಿದೀವಿ, ಕೋರ್ಟಲ್ಲಿ ಆರ್ಡರ್ ಇವ್ರ ಪರವಾಗಿ ಸ್ಕೂಲ್ ಇದೆ, ಅಂಗನವಾಡಿ ಇದೆ.
ಸಮಸ್ಯೆ ಅದು ಸರ್, ಏನಂದ್ರೆ ಪಬ್ಲಿಕ್ ಇಲ್ಲಿ ಸ್ಕೂಲ್ ಇದೆ, ಇದು ದೇವಸ್ಥಾನ ಇದೆ, ಅಕ್ಕಪಕ್ಕ ಮನೆಗಳಿದೆ. ಇದು ಟವರ್ ಬೇಡ, ಇದು ರೇಡಿಯೇಷನ್ ಪ್ರಾಬ್ಲಮ್ ಆಗ್ತೈತೆ ಅನ್ನೋದು ನಮ್ಮ ವಾದ.
ಈಗ ಟವರ್ ಕಡೆ ಯಾರಿದ್ದೀರಿ?
ಈಗ ನಾವು ಅವ್ರ ಜಮೀನಿಗೆ ಏನು ಬಂದಿಲ್ಲ ಸರ್.
ಬೇಡ, ಇರೋ
ಇಲ್ಲಿ ಆಕ್ಟಿವಿಟೀಸ್ ನಡೀತಿರೋದಕ್ಕೆ ಪರ್ಮಿಷನ್ ಇಲ್ಲ ಅನ್ನೋದು ಅಷ್ಟೇ ವಾದ.
ನಾವು ಅವ್ರ ಜಮೀನು ತೊಂದರೆ ಕೊಡೋದಕ್ಕಾಗ್ಲಿ ಅವ್ರ ತೊಂದರೆ ಕೊಡೋಕೆ ಉದ್ದೇಶ ನಮಗಿಲ್ಲ.
ಶೇಖ್ರಿ ಬನ್ರಿ ಇಲ್ರಿ,
ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಬೇಡ ಅಂತ ಹೇಳಿದ್ವಿ.
ಈ ಜಮೀನು ಅವ್ರದೇ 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 ಜಮೀನು.
ಬನ್ರಿ ಇಲ್ಲೇ ಇರ್ರಿ.
ಬಟ್ ಇಲ್ಲಿ ಟವರ್ ನಡೀ ಹೇಳ, ಮಾತಾಡ ಮಾತಾಡ್ಲಿ ಮಾತಾಡ್ಲಿ.
ಇರಪ್ಪ, ಅವ್ರ ಸಮಸ್ಯೆನೂ ಹೇಳಿರಪ್ಪ, ಹೇಳಪ್ಪ, ನಿಮ್ಮ ಸಮಸ್ಯೆ ಹೇಳಪ್ಪ.
ಟವರ್ ನೀವಪ್ಪ ಈ ಮಾಡಿರೋದು?
ಹೌದು ಸರ್, ನಾವು ಫಸ್ಟು ಟವರ್ಗೆ ಅಂತೇಳಿ ಜಾಗ ಕೊಟ್ವಿ.
ಹಾಂ. ಹ್ಞೂ
ಆಮೇಲೆ ಪಂಚಾಯತಿಗೆ ಪರ್ಮಿಷನ್ ಅಂದ್ಬಿಟ್ಟು ಆನ್ಲೈನಲ್ಲಿ ಹಾಕಿದ್ವಿ.
ಹ್ಞೂ
ನಮಗೆ ಪರ್ಮಿಷನ್ ಕೊಟ್ಟಿಲ್ಲ.
ಹ್ಞೂ
ಯಾರೋ ಒಂದು ನಾಲ್ಕು ಕಾಳು ಬೇಡ ಅಂತೇಳಿ ಕೊಟ್ಟವ್ರೆ.
ಹ್ಞೂ
ನಲವತ್ತು ಜನ ಬೇಕು ಅಂತೇಳಿ ಅರ್ಜಿ ಕೊಟ್ಟವ್ರೆ.
ಹ್ಞೂ
ನಮಗೆ ಪರ್ಮಿಷನ್ ಕೊಟ್ಟಿಲ್ಲ.
ಹ್ಞೂ
ನಾವು ಕೋರ್ಟ್ಗೆ ಹೋಗಿದ್ವಿ. ನಮ್ಮ ಜಮೀನಲ್ಲಿ ನಾವು ಏನಾದರೂ ಕೆಲಸ ಮಾಡ್ಕೊಬೋದು ಅಂತೇಳಿ ಕೆಲಸ ಮಾಡ್ತಾ ಇದ್ದೀವಿ.
ಹಲೋ,
ಹ್ಞೂ
ಈಗ ಬಂದು ಕೆಲಸ ನಿಲ್ಲಿಸ್ರಿ ಅಂತೇಳಿ ಇವ್ರು ನಮ್ಗೆ ಅನಾನುಕೂಲ ಮಾಡ್ತಾವ್ರೆ.
ಆಯ್ತಪ್ಪ, ಅದು ಹೋಗ್ತಾ ಇಲ್ಲಪ್ಪ, ಪೊಲೀಸರು ಬಂದವರಪ್ಪ ಇವಾಗ.
ನಾನು ನಮ್ಮದು ಒನ್ not to ಬಂದಿದ್ದೀವಿ. ಸ್ಟೇಷನ್ ಹತ್ರ ಹೋಗ್ಬಿಟ್ಟು ನಿಮ್ದೇನಿದೆ ರೆಕಾರ್ಡ್ ತೋರಿಸಿ ಅದು ಮಾತಾಡ್ರಿ, ಅರ್ಥ
ಕೊಟ್ಟಿದ್ದೀವಿ
ಎಲ್ಲ ಕೊಟ್ಟಿದ್ದೀವಿ ಸರ್ ಸ್ಟೇಷನ್ಗೆ.
ಆಯ್ತಾ? ನೀವು ಮಾತಾಡೋ ಫೋನಲ್ಲಿ ಎಲ್ಲ ಕೇಳಿ ಕೇಳಿ, ನಾನೇನು ಮಾತಾಡ ಸುಮ್ಮನೆ ಮಾತು ಪ್ರಯೋಜನ ಮಾತಾಡಕ್ ಬರಲ್ಲ, ಅರ್ಥ ಆಯ್ತಾ?
ಕೊಟ್ಟಿದ್ದೀವಿ ಸರ್, ಅಲ್ಲೆಲ್ಲ ಕೊಟ್ಟಿದ್ದೀವಿ, ಕೊಟ್ಟಿ ಕೊಟ್ಟಿದ್ದೀವಿ ಎಲ್ಲ ಕಾಸೆಲ್ಲ.
ಆಯ್ತು, ಈಗ ಸ್ಟೇಷನ್ಗೆ ಹೋಗಿ, ಈಗ ಹೋಗಿ ಸ್ವಾಮಿ, ಹೋಗಿ ಕೊಡಿ.
ಅಲ್ಲ ಹೋಗಿದ್ದೀವಿ ಸರ್, ಹೋಗಿ ಕೊಟ್ಟಿದ್ದೀವಿ. ಅಲ್ಲ ಹೋಗಿ ಕೊಟ್ಟಿದ್ದೀವಿ.
ಏನು ಈ ಸುರಜಕ್ನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಈ ಸಿಡಿಹೊಸಕೋಟೆ ಗ್ರಾಮದಲ್ಲಿ ಅನಧಿಕೃತವಾಗಿ ಈ ಟೆಲಿಫೋನ್ ಟವರ್ ನಿರ್ಮಾಣ ಮಾಡೋದ್ರ ಬಗ್ಗೆ ನಮಗೆ ಸುರ್ಜಕ್ನಹಳ್ಳಿ ಪಂಚಾಯತಿಗೆ ಸಾಕಷ್ಟು ಅರ್ಜಿಗಳು ಬಂದಿತ್ತು. ಏನೋ ಇದು ಯಾವುದೇ ಪರ್ಮಿಷನ್ ಕೊಡಬಾರ್ದು, ಇದನ್ನು ತಡೆ ಮಾಡಬೇಕು ಅಂತೇಳಿ. ಇಲ್ಲಿ ಅಂಗನವಾಡಿ ಮತ್ತು ಸ್ಕೂಲು ಮತ್ತು ಇಲ್ಲಿ ದೇವಸ್ಥಾನ, ಹಾರ್ಟ್ ಪೇಷೆಂಟ್ಸು ತುಂಬ ಇದ್ದಾರೆ, ತೊಂದರೆ ಆಗುತ್ತೆ ಅದರಿಂದ ಬರೋಂಥ ರೇಡಿಯೇಷನ್ಗೆ ಅಂತ ನಮಗೆ ಅರ್ಜಿ ಕೊಟ್ಟಿದ್ದರು. ಹಾಗಾಗಿ ನಾವು ಅರ್ಜಿನ ಕ್ಯಾನ್ಸಲ್ ಮಾಡಿ ಅವ್ರದ್ದು ಏನೋ ಅವರು ಅಪ್ಲಿಕೇಶನ್ ಹಾಕಿದ್ರು ಅರ್ಜಿ ಪರ್ಮಿಷನ್ಗೆ, ಅದನ್ನು ಪಿ ಡಿ ಒ ಅವರು ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅದನ್ನು ವಜಾ ಮಾಡಿದ್ರು. ವಜಾ ಮಾಡಿದ ಕಾಲದಲ್ಲಿ ಇಲ್ಲಿ ಬಂದು ಪರಿಶೀಲನೆ ಮಾಡೋಣ ಅಂತೇಳಿ ಎಲ್ಲರೂ ಎರಡೂ ಕಡೆ ಜನಗಳನ್ನ ಕರೆಸ್ಬೇಕು ಅಂತ ಕರೆಸಿದಾಗ ಇಲ್ಲಿ ಯಾರೂ ಪರವಾಗಿ ಯಾರೂ ಬಂದಿಲ್ಲ. ಏನು ಸುಮಾರು ಅರವತ್ತರಿಂದ ಎಪ್ಪತ್ತು ಜನ ಇದ್ದರು. ಅವತ್ತೆಲ್ಲರೂ ಬೇಡ, ಟವರಿಂದ ಜನಗಳಿಗೆ ತೊಂದರೆ ಆಗ್ತದೆ, ಗರ್ಭಿಣಿ ಹೆಂಗಸರಿಗೆ ಮತ್ತು ಸಣ್ಣ ಸಣ್ಣ ಮಕ್ಕಳಿದ್ದಾರೆ ಅವ್ರಿಗೆ ತೊಂದರೆ ಆಗ್ತದೆ, ಪಕ್ಷಿ ಪ್ರಾಣಿಗಳಿಗೆ ತೊಂದರೆ ಆಗ್ತದೆ ಅಂತೇಳಿ ಒಂದು ಒಳ್ಳೆಯ ನಿಟ್ಟಿನಲ್ಲಿ ಎಲ್ಲರೂ ಒಂದೇ ಒಪಿನಿಯನಲ್ಲಿ ಬೇಡ ಅಂದರು. ನಾವು ಬೇಡ ಅಂತ ಪರ್ಮಿಷನ್ನ ಕ್ಯಾನ್ಸಲ್ ಮಾಡಿದ್ವಿ. ಅದಾದಮೇಲೆ ಕೆಲವರು ಇಲ್ಲ ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂದರು ತೊಡೆ ತಟ್ಟಿ ನಾವು ಸ್ಥಾಪನೆ ಮಾಡ್ತೀವಿ, ನಾವು ಹಾಕ್ಸೇ ಹಾಕ್ಸ್ತೀವಿ ಟವರ್ ಅಂತೇಳಿ ರಾಜಾರೋಷವಾಗಿ ಕೂಗಾಡಿದ್ರು. ಅದನ್ನೆಲ್ಲ ವಿಡಿಯೋ ನಾನು ಆಲ್ರೆಡಿ ನಿಮ್ಮ ಇದಕ್ಕೆ ಕೊಟ್ಟಿದ್ದೀನಿ, ಮೀಡಿಯಾಗೆ ಮಾಧ್ಯಮದಲ್ಲಿ ಕೊಟ್ಟಿದ್ದೀನಿ, ಆಲ್ರೆಡಿ ನಮ್ಮ ಮಾಧ್ಯಮದಲ್ಲಿ ಪ್ರಸಾರನೂ ಮಾಡಿದರು. ಈಗ ಇದು ಒಂದು ಕೋರ್ಟಲ್ಲಿ ಒಂದು ಸ್ಟೇ ತಗೊಂಡಿದ್ದಾರೆ. ಸ್ಟೇ ಅಂದರೆ ಈ ಇದಕ್ಕೆ ಯಾರು ಅನಧಿಕೃತವಾಗಿ ಬರಬಾರ್ದು, ಈ ನಮ್ಮ ಸ ಜಮೀನಿಗೆ ಯಾರು ಅದು ಅನಧಿಕೃತವಾಗಿ ಬರಬಾರ್ದು ಅಂತ ಸ್ಟೇ ತೊಗೊಂಡಿದ್ದಾರೆ. ಸ್ಟೇ ತೊಗೊಂಡಿದ್ದಾರೆ. ನಾವು ಯಾರಿಗೂ ಅವ್ರು ತೊಂದರೆ ಕೊಡೋದಕ್ಕಾಗಲಿ, ಅವ್ರಿಗೆ ಬೇರೆ ಥರ ನಾವು ಇದು ಮಾಡೋದಕ್ಕಾಗಲಿ, ಅವ್ರನ್ನ ಅವ್ರ ಜಾವ ಜಮೀನನ್ನ ಕಬಳಿಸೋದಕ್ಕಾಗಲಿ ಸಾರ್ವಜನಿಕರು ಇಲ್ಲಿ ಯಾರೂ ಬಂದಿಲ್ಲ. ನಾವು ನಮ್ಮದೆಲ್ಲ ಒಂದೇ ಒಂದು ವಾದ, ಸೊ ಸಾರ್ವಜನಿಕರ ಹಿತಾಸಕ್ತಿಯಿಂದ ಈ ಟವರ್ ನಿರ್ಮಾಣ ಮಾಡೋದು ಬೇಡ ಅಂತ. ಆ ಒಂದು ಉದ್ದೇಶದಿಂದ ಇವತ್ತು ಎಲ್ಲರೂ ಸೇರಿ, ಎಲ್ಲ ಗ್ರಾಮಸ್ಥರು, ಎಲ್ಲ ಹಿರಿಯರು ಎಲ್ಲರೂ ಸೇರಿ ಒಗ್ಗಟ್ಟಿಂದ ಇಲ್ಲಿ ಟವರ್ ಬೇಡ, ಸಾರ್ವಜನಿಕರ ಊರ ಮಧ್ಯೆ ಇದೆ ಇದು, ಇದು ತೊಂದರೆ ಆಗ್ತಾಯಿದೆ ಜನಗಳಿಗೆ, ಬೇಡ ಅಂತ ಎಲ್ಲರೂ ಸೇರಿ ಒಕ್ಕರಣಿಂದ ಇದನ್ನು ಬೇಡ ಅಂತ ಇದು ಮಾಡಿದ್ದೀವಿ. ಅವರು ಇಲ್ಲ ಕೋರ್ಟಲ್ಲಿದೆ, ನಾವು ಇದು ಮಾಡ್ಕೊಂಬರ್ತೀವಿ, ಕೋರ್ಟ್ ಆದೇಶ ಆದರೆ ನಾವು ಕೋರ್ಟ್ ತಲೆ ಬಾಗ್ತೀವಿ. ಕೋರ್ಟಲ್ಲಿ ಅವರು ಟವರ್ ನಿರ್ಮಾಣ ಮಾಡೋದಕ್ಕೆ ಕೋರ್ಟಿಂದ ಆದೇಶ ಕೊಟ್ಟರೆ ನಾವು ಸಂಪೂರ್ಣವಾಗಿ ನಾವು ಯಾರೂ ಅವರು ತಂಟೆಗೆ ಬರೋಲ್ಲ, ಅವ್ರು ಮಾಡ್ಕೊಳ್ಳಿ. ಸಾರ್ವಜನಿಕರ ಹಿತಾಸಕ್ತಿಯಿಂದ, ಸಾರ್ವಜನಿಕರಿಗೆ ತೊಂದರೆ ಆಗೋ ದೃಷ್ಟಿಯಿಂದ ದಯವಿಟ್ಟು ಇದು ಟವರ್ ಮಾಡಬಾರ್ದು ಅಂತ ನಾನು ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ.
ಸಿಡಿಹೊಸಕೋಟೆ ಗ್ರಾಮದಲ್ಲಿ ಏನು ಅನಾನುಕೂಲ ಆಗ್ತಿದೆ ಅದ್ರ ವಿರೋಧವಾಗಿ ಸಾರ್ವಜನಿಕರು ಎದ್ದು ಇವತ್ತಿನ ದಿನ ಇಲ್ಲಿ ಬಂದು ಎಲ್ಲರೂ ಈ ಟವರ್ ವಿಚಾರವಾಗಿ ಮಾತಾಡ್ತಾ ಇರೋದು ತುಂಬ ಸಂತೋಷ ಆಗ್ತಿದೆ. ಈಗೇನು ಸಮಸ್ಯೆಗಳಾಗ್ತಿದೆ ಅಂತಂದರೆ, ನಮ್ಮ ಸಿಡಿಹೊಸಕೋಟೆ ಗ್ರಾಮದಲ್ಲಿ ಸುಮಾರು ಅನೇಕ ಒಂದು ಇಪ್ಪತ್ತು ಮೂವತ್ತು ಜನ ಅನಾರೋಗ್ಯದಿಂದ ನರಳುತ್ತಿದ್ದಾರೆ. ಅದರಲ್ಲೂ ಹಾರ್ಟ್ ಪೇಷೆಂಟ್ಗಳಿದ್ದಾರೆ, ಪ್ಯಾರಾಲಿಸಿಸ್ ಆಗಿರೋರು ಇದ್ದಾರೆ, ಆಮೇಲೆ ಮುದುಕರಿದ್ದಾರೆ, ಮುದುಕೀರಿದ್ದಾರೆ, ಸಣ್ಣ ಪುಟ್ಟ ಮಕ್ಕಳಿದ್ದಾರೆ, ಪ್ರೆಗ್ನೆಂಟ್ ಆಗಿರೋ ಅಂಥವ್ರು ಇದ್ದಾರೆ. ಇದು ಇದರಿಂದ ಈ ಟವರ್ ಈಗಾಗಲೇ ಒಂದು ಟವರ್ ಇರೋದ್ರಿಂದ ಅದರಿಂದನೇ ತುಂಬ ಅನಾನುಕೂಲಗಳಾಗ್ತಿದ್ದಾವೆ. ಪೇಷೆಂಟ್ಗಳು ಆಗಿರೋದನ್ನು ನಾವು ನೋಡಿದ್ದೀವಿ. ಊರಲ್ಲಿ ಹಾಂ ಊರಲ್ಲಿ ತುಂಬ ಜನಗಳಿಗೆ ಅನಾನುಕೂಲ ಆಗ್ತಾನೆ ಇದೆಯೇ ಹೊರತು ಅನುಕೂಲ ಅಂತೂ ಯಾವುದೂ ಆಗ್ತಾ ಇಲ್ಲ. ಇಲ್ಲಿ ಪಾಪ ಇವ್ರಿಗೆ ಯಾರೋ ಎತ್ಕಟ್ಟಿ ಇದು ಇದನ್ನೆಲ್ಲ ಮಾಡಿಸ್ತಿದ್ದಾರೆ. ಅವರೂ ಮುಂದೆ ಬರಲಿ, ಅವರು ಮುಂದೆ ಬಂದು ನಾವು ಸುಮ್ಮನೆ ಲೇಡೀಸ್ ಬರ್ತಾರೆ, ಮಾತಾಡ್ತಾರೆ, ಅವ್ರು ಅವರು ಅವ್ರ ವಿರೋಧವಾಗಲಿ ಅವರು ಅವ್ರ ಮುಂದೆ ನಾವು ನಿಂತ್ಕೊಂಡಾಗಲಿ ನಾವು ಮಾತಾಡೋದು ಮಾತಾಡಬಾರ್ದು ಅಂತ ನಾವು ಸಾರ್ವಜನಿಕವಾಗಿ ಕಾನೂನು ರೀತಿಯಾಗಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಹಂಗಾಗಿ ಈಗೇನು ಈ ಟವರ್ ಈಗ ಇದು ನಿರ್ಮಾಣ ಆಗ್ತಿದೆ, ಈ ಕೂಡಲೇ ಇದನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾವು ಆರಕ್ಷಕ ಠಾಣೆಗೆ ಮನವಿ ಮಾಡ್ಕೋತಾ ಇದ್ದೀವಿ. ಇದೆಲ್ಲನೂ ಇದು ಇದೆಲ್ಲ ಈ ಕೂಡಲೇ ಆಗಲಿಲ್ಲ ಅಂತಂದರೆ ಅದರಲ್ಲೂ ಈಗ ಓವರ್ ಟ್ಯಾಂಕ್ ಬೇರೆ ಒಡಿ ಒಡೆದಾಕ್ತೀನಿ ಅಂತ ಹೇಳ್ತಿದ್ದಾರೆ. ಇವರು ಇವ್ರ ದೌರ್ಜನ್ಯನೆಲ್ಲ ಅವರು ಕಾನೂನು ರೀತಿಯಾಗಿ ಅವರು ತಡೆ ತಡೆ ತಡೆಗಟ್ಟಬೇಕು ಅಂತ ಕೇಳ್ಕೊತಾ ಇದ್ದೀವಿ. ನಾವು ಸಾರ್ವಜನಿಕರು ಎಲ್ಲರೂ ಸೇರಿನೇ ನಾವು ಪಂಚಾಯತಿಗೆ ಹೋಗಿ ಪಂಚ ಪಂಚಾಯಿತಿ ಅಧ್ಯಕ್ಷರಿಗೆ ನಾವು ಮನವಿ ಮಾಡಿದ್ದೀವಿ. ಆ ಮನವಿಯಂತೆ ಅಧ್ಯಕ್ಷರು ಬಂದಿದ್ದಾರೆ. ಅಧ್ಯಕ್ಷರು ಬಂದು ಇದನ್ನು ಸ್ಟಾಪ್ ಮಾಡಿರಿ, ನಾವು ಪರ್ಮಿಷನ್ ಕೊಟ್ಟಿಲ್ಲಪ್ಪ, ನಾವು ನೂರು ಜನರ ಪರವಾಗಿರ್ತೀವಿ ಹೊರತು ಒಬ್ಬರ ಪರವಾಗಿ ನಾವು ಕೆಲಸ ಮಾಡೋರಲ್ಲ, ಹಂಗಾಗಿ ನಾವು ಪಂಚಾಯತಿ ಬಗ್ಗೆ ಯಾರು ಅರ್ಜಿ ಕೊಟ್ಟಿದ್ದಾರೋ ಅವ್ರ ಪರವಾಗಿ ನಾವು ನಿಂತ್ಕೊಂಡು ಇದನ್ನು ಸ್ಟಾಪ್ ಮಾಡಿಸೋದಕ್ಕೆ ನಾವು ಬಂದಿದ್ದೀವಿ. ಹಂಗಾಗಿ ಸಾರ್ವಜನಿಕರ ಪರವಾಗಿ ಅಧ್ಯಕ್ಷರು ಬಂದಿದ್ದಾರೆ, ಇದನ್ನು ಸ್ಟಾಪ್ ಮಾಡಿದ್ದಾರೆ. ಹಂಗಾಗಿ ಅದೇ ರೀತಿಯಾಗಿ ಕಾನೂನು ರೀತಿಯಾಗಿ ಪೊಲೀಸರು ಸಹ ಬಂದು ಇದನ್ನು ನಿಲ್ಲಿಸಿ ನಮಗೆ ಊರಿನ ಜ ಊರಿನ ಜನಗಳಿಗೆ, ಊರ ಊರ ಗ್ರಾ ಗ್ರಾಮಸ್ಥರಿಗೆ ನ್ಯಾಯ ಒದಗಿಸ್ಬೇಕಾಗಿ ನಾವು ಕೇಳ್ಕೊತಾ ಇದ್ದೀವಿ.
ಲಾಸ್ಟ್ ಟೈಮು ಒಂದು ಗಲಾಟೆ ಆಗಿತ್ತು. ಗಲಾಟೆ ಅಂದರೆ ಈ ಟವರ್ ವಿಚಾರದಲ್ಲಿ. ಟವರ್ ಇದ್ದಕ್ಕಿದ್ದಂಗೆ ಇಲ್ಲಿ ನಿರ್ಮಾಣ ಮಾಡ್ತಾವ್ರೆ ಅಂದ್ಬಿಟ್ಟು ನಮ್ಮೂರವರೆಲ್ಲ ಬಂದು ಯಾಕೆ ಮಾಡ್ತಾಯಿದ್ರು ಅಂದ್ರೆ, ಇಲ್ಲ ನಾವು ಪರ್ಮಿಷನ್ ತೊಗೊಂಡಿದ್ದೀವಿ ಪ ಇದರಲ್ಲಿ ಅಂತ ಹೇಳಿದ್ರು. ಆಮೇಲೆ ನಾವು ಪಂಚಾಯತಿಗೆ ಹೋದ್ವಿ, ಯಾಕ್ರಿ ಪರ್ಮಿಷನ್ ಕೊಟ್ರಿ ಏನಿದು ಅಂತ ಕೇಳಿದ್ದಕ್ಕೆ ಪರ್ಮಿಷನ್ನು ನಾವು ಕೊಟ್ಟೇ ಇಲ್ಲ, ಆ ಕೊಟ್ಟಿರೋದು ನಾವು ಗೊತ್ತೇ ಇಲ್ಲ, ಪರ್ಮಿಷನೇ ನಾವು ಕೊಟ್ಟಿಲ್ಲ ಅಂತಂದರು. ಆಮೇಲೆ ಪಿ ಡಿ ಒ ಅವರೆಲ್ಲ ಬಂದರು, ಅಧ್ಯಕ್ಷರು ಪಿ ಡಿ ಒ ಎಲ್ಲ ಬಂದು ನೋಡ್ಬಿಟ್ಟು ಅವತ್ತು ಹಿಂಗೆ ಮಾತಾಡಿ ಅದನ್ನು ಅವತ್ತು ಪಿ ಡಿ ಒ ನಾವು ಯಾರೂ ಕೊಟ್ಟಿಲ್ಲ ಅಂತ ಹೇಳಿದ್ಮೇಲೆ ಸ್ಟಾಪ್ ಆಯ್ತು. ಅವತ್ತು ಕಂಪ್ಲೇಂಟ್ ಕೊಟ್ರಿ, ಇವ್ರು ವಾಡೆ ಮಾಡ್ತೀನಿ ಅಂತೇಳಿ ದೌರ್ಜನ್ಯ ಮಾಡಿ ಮಾಡ್ತೀನಿ ಅಂತಂದಾಗ ನಾವು ಊರವರೆಲ್ಲ ಸೇರ್ಕೊಂಡು ಒಂದು ಕಂಪ್ಲೇಂಟ್ ಕೊಟ್ಟರು. ಇವರು ಪೊಲೀಸರು ಬಂದು ಅವತ್ತು ಕಾಮಗಾರಿ ನಿಲ್ಲಿಸ್ಬಿಟ್ಟು ಅಲ್ಗೂ ಸ್ಟಾಪ್ ಆಗಿಬಿಟ್ಟಿತ್ತು ಕೆಲಸ ಫುಲ್ಲು. ಇದ್ದಕ್ಕಿದ್ದಂಗೆ ಇವತ್ತು ನೈಟು ರಾತ್ರಿ ಲಾಸ್ಟ್ ನೈಟಿಂದ ಇಲ್ಲಿ ಇದ್ದಕ್ಕಿದ್ದಂಗೆ ಟವರೇ ನಿರ್ಮಾಣ ಆಗ್ಬಿಟ್ಟೈತೆ. ಏಯ್ಟಿ ಪರ್ಸೆಂಟ್ ಆಗ್ಬಿಟ್ಟೈತೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಐತೆ. ಇಲ್ಲಿ ಟವರ್ ಆಗೋದ್ರಿಂದ ಸಮಸ್ಯೆ ಏನಂತಂದರೆ ಮೇಯ್ನು ಅವ್ರದ್ದೇ ಹತ್ತು ಹದಿನೈದು ಒಂದು ಇಪ್ಪತ್ತು ಮನೆ ಬಾಡಿಗೆ ಮನೆಗಳೈತೆ, ಒಂದು ಮೂವತ್ತು ಮನೆ ಅವ್ರ ಅಕ್ಕ ಒಂದು ಇಪ್ಪತ್ತು ಮೀಟ್ರಲ್ಲಿ ಐತೆ. ಮತ್ತು ಇಲ್ಲಿ ದೇವಸ್ಥಾನ ಐತೆ, ದೇವಸ್ಥಾನ ಐತೆ, ಅಲ್ಲಿ ಅಂಗನವಾಡಿ ಐತೆ, ತಿರ್ಗಾ ಸ್ಕೂಲ್ ಐತೆ, ಪೋಸ್ಟ್ ಆಫೀಸ್ ಐತೆ.
ಅವ್ರ ಪಕ್ಕದಲ್ಲಿ ಅಂಗನವಾಡಿ, ಅದ್ರ ಪಕ್ಕದಲ್ಲಿ ಅಂಗಡಿ
ಸಾರ್ವಜನಿಕರು ಇರೋವಂಥ ಸರ್ಕಲ್ ಇದು. ಎಲ್ಲಾನು ಊರಲ್ಲಿ ಇದೇ ಇಂಪಾರ್ಟೆಂಟ್ ನಮಗೆ. ಎಲ್ಲಾನು ಫೆಸಿಲಿಟಿ ಸರ್ಕಾರ ಸೌಲಭ್ಯಗಳೆಲ್ಲ ಸಿಗೋದು ಇಲ್ಲೇ. ಸ್ಕೂಲು, ಪೋಸ್ಟ್ ಆಫೀಸು, ರೇಷನ್ ಕೊಡೋದಾಗಲಿ, ಇಲ್ಲಿ ಜನ ಓಡಾಟ ಆಗಲಿ, ಸ್ಮಶಾನಕ್ಕೆ ಹೋಗೋ ದಾರಿ ಆಗಲಿ ಎಲ್ಲ ಇಲ್ಲೇ ಇರೋದ್ರಿಂದ ಇದು ರೇಡಿಯೇಷನ್ ಪ್ರಾಬ್ಲಮ್ ಆಗ್ತದೆ ಅಂತ ಯಾರು ತಿಳುವಳಿಕೆ ಇರೋ ಜನ ಹೇಳಿ ನಮ್ಮ ಹುಡುಗರೆಲ್ಲ ಒಂದು ಕಂಪ್ಲೇಂಟ್ ಮಾಡಿ ನಿಲ್ಲಿಸಿದ್ವಿ. ಇವತ್ತು ಬಂದು ಕೇಳಿದ್ವಿ, ಇಲ್ಲ ನಮ್ಗೆ ಸ್ಟೇ ಆಗ್ಬಿಟ್ಟೈತೆ ಅಂದರು. ಸ್ಟೇ ಆಗೈತೆ, ಜಮೀನು ಅವ್ರದ್ದೇ, ನಮ್ದು ಯಾರು ಇಲ್ಲಿ ಜಮೀನು ಅವ್ರದ್ದು, ಅವ್ರದ್ದೆಲ್ಲ ನಮ್ದು ಅಂತ ನಾವು ಯಾರೂ ಬಂದಿಲ್ಲ. ಇಲ್ಲಿ ಸುಮಾರು ಒಂದು ನೂರೈವತ್ತು ಇನ್ನೂರು ಜನ ಇದ್ದೀವಿ, ಯಾರೂ ಬಂದಿಲ್ಲ, ಜಮೀನು ಅವ್ರದ್ದೇ. ಇಲ್ಲಿ ಸಮಸ್ಯೆ ಟವರ್ ನಿರ್ಮಾಣ ಮಾಡೋದಕ್ಕೆ ಅವ್ರಿಗೆ ಇವಾಗಲೂ ಕೂಡ ಈ ಪ್ರ ಈ ತಕ್ಷಣಕ್ಕೂ ಯಾವುದು ಕಾಮಗಾರಿ ಇದು ಏನೋ ಇದು ಕೊಟ್ಟಿಲ್ಲ, ಪರ್ಮಿಷನ್ ಕೊಟ್ಟಿಲ್ಲ.
ಒಂದು ಮಾಡ್ಕೊಂಡಿದ್ದಾರೆ ಫಸ್ಟೇ ಅವರು
ಆಲ್ರೆಡಿ ಊರಲ್ಲಿ ಒಂದು ಪಕ್ಕದಲ್ಲೇ ಮಾಡ್ಕೊಂಡವ್ರೆ. ನಾವು ಯಾರೂ ಅವ್ರದ್ದೇ ಆದ ಅವ್ರದ್ದೇ ಜಮೀನಲ್ಲಿ ಊರು ಆವಾಗ ಒಂದು ಕಾರ್ಡ್ ಇದ್ದಂಗೆ ಇತ್ತು ಅಲ್ಲಿ ಪೋಸ್ಟ್ ಒಂದು ಇಪ್ಪತ್ತು ವರ್ಷದ ಮುಂಚೆನೇ ಮಾಡ್ಕೊಂಡವ್ರೆ, ಅದಕ್ಕೆ ಯಾರೂ ಡಿಸ್ಟರ್ಬೆನ್ಸ್ ಮಾಡಿಲ್ಲ.
ಅವರೇ.
ಬೇಕಾದರೆ ನೀವು ಆ ಕಡೆ ತಿರುಗಿಸಿ ನೋಡಿ ನೋಡಿ ಅದನ್ನು ನೋಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ತಿರ್ಗಾ ಇದು ಹಂಡ್ರೆಡ್ ಮೀಟರ್ಸ್ ಬರಲ್ಲ, ಇನ್ನೊಂದು ಅವಶ್ಯಕತೆಯೂ ಇಲ್ಲ ನಮ್ಮ ತಿಳಿದ ಮಟ್ಟಿಗೆ, ನಮ್ಮ ನಾಲೆಜ್ ಪ್ರಕಾರ ಇನ್ನೊಂದು ಅವಶ್ಯಕತೆಯೂ ಇಲ್ಲ ಟವರು. ಆಮೇಲೆ ಇವರೊಂದು ಜಿದ್ದಕ್ಕೂ ಅವ್ರೇನು ಹೇಳಿದ್ರು, ಈಗ ಮಾತಾಡ್ತಾ ಮಾತಾಡ್ತಾ ನಾನು ಬೇಕಾದರೆ ಬಿಟ್ಬಿಡ್ತಾ ಇದ್ದೆ, ನನ್ನ ಮೇಲೆ ನೀವು ಇದು ಮಾಡ್ತಾಯಿದ್ರೆ ನಾನು ಮಾಡೇ ಮಾಡ್ತೀನಿ, ಏನನ್ನಾಗಲಿ ಬಂದವ್ರು ನಾನು ನೋಡ್ಕೊತೀನಿ ಅನ್ನೋ ದೌರ್ಜನ್ಯವಾಗಿ ಮಾತಾಡ್ತಾರೆ. ತಾತಪ್ಪ ಒಳ್ಳೆ ಜನನೇ, ಬಟ್ ಅವ್ರೇನಕ್ಕೆ ಯಾರು ಹೇಳ್ಕೊಟ್ಟವ್ರೋ ಏನೋ ಗೊತ್ತಿಲ್ಲ, ಫುಲ್ ಟ್ರಿಗರಾಗಿ ಮಾತಾಡ್ತವ್ರೆ. ಆದ್ದರಿಂದ ದಯವಿಟ್ಟು ಇದನ್ನೆಲ್ಲ ಮೀಡಿಯಾದಲ್ಲಿ ನೀವು ಇದು ರಾಜ್ಯ ಮಟ್ಟದಲ್ಲಿ ಇದನ್ನು ಪ್ರಸಾರಪಡಿಸಿ. ಮತ್ತು ಇನ್ನೊಂದು ಊರಿಗೆ ನೀರು ಬಿಡಲ್ಲ ಅಂತಾರೆ. ನಲ್ವತ್ತು ವರ್ಷಗಳ ಹಿಂದೆ ಕೇಶವಮೂರ್ತಿ ಅವರು ಆವಾಗ ಸಾರಿಗೆ ಸ ಇದು ನೀರಾವರಿ ಸಚಿವರಾಗಿದ್ದರು. ಆ ಕಾಲದಲ್ಲಿ ಇವರು ಸೇರಿ ನಿರ್ಮಾಣ ಮಾಡಿರೋಂಥ ಇದನ್ನು ನಾನು ಹೊಡಿತೀನಿ, ಇವತ್ತಿಂದ ನೀರು ಬಿಡಲ್ಲ ಊರಿಗೆ, ಊ ಇಮಿಡಿಯೇಟ್ ಬಿಡಲ್ಲ ಅಂದರೆ ಊರಿನ ಜನ ನೀರು ಕೊಡೋದಕ್ಕೆ ಏನು ಮಾಡಬೇಕು, ಹೊಡೆದಾಕ್ತೀನಿ ಅಂತಾರೆ. ದಯವಿಟ್ಟು ಅದನ್ನು ಕಾಪಾಡಬೇಕು. ಈ ಮಾಧ್ಯಮದವರು ನಮ್ಮ ನೀರಿನ ಟ್ಯಾಂಕನ್ನು ಕಾಪಾಡಬೇಕು. ಆ ಇವು ನಮ್ಮ ಆರಕ್ಷಕರು ಬಂದು ಅದಕ್ಕೊಂದು ಕಾವಲಿದ್ದು ಅದಕ್ಕೇನು ತೊಂದರೆ ಆಗದಿದ್ದಂಗೆ ನಮ್ಮ ನೀರಿಗೆ ಊರಿಗೆ ಎಲ್ರಿಗೂ ನೀರಿನ ಅವಶ್ಯ ಅವಶ್ಯಕತೆ ಜಾಸ್ತಿ ಇರೋದ್ರಿಂದ, ಒಂದೇ ಒಂದು ಟ ಇದರಿಂದ ವಾಟರ್ ಟ್ಯಾಂಕ್ ಇರೋದ್ರಿಂದ ಎಲ್ರಿಗೂ ನೀರಿಗೂ ಅವಶ್ಯಕತೆ ಐತೆ. ದಯವಿಟ್ಟು ಅವರು ರಾತ್ರಿ ರಾತ್ರಿ ಒಡೆದು ಬೀಳಿಸ್ತೀನಿ ಅಂತ ಜೋರು ಜೋರಾಗಿ ಪ್ರಚೋದನೆ ಮಾಡಿ ನಮಗೆಲ್ಲನೂ ಟ್ರಿಗರ್ ಮಾಡಿದ್ರು. ನಾವ್ಯಾರೂ ಮಾತಾಡಿಲ್ಲ. ಪಾಪ ಹೆಣ್ಮಕ್ಳು ಹೆಣ್ಮಕ್ಳು ಇಟ್ಕೊಂಡು ಮುಂದೆ ಬಿಟ್ಟು ಮಾತಾಡ್ತಾರೆ. ಆದರೂ ನಾವು ಅವ್ರ ಹಿಂದಿದ್ದಲ್ಲಿ ಅನ್ಸ್ಕೊಂಡು ದಯವಿಟ್ಟು ಇದ್ದೀವಿ ಸರ್. ದಯವಿಟ್ಟು ಇದು ಮಾಧ್ಯಮದವರು ನಮಗೆ ಊರಿಗೆ ತೊಂದರೆ ಆಗದಿದ್ದಂಗೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊತೀವಿ.